ಎಲ್ಲರಿಗೂ, ಕ್ಷೇತ್ರದ ಎಲ್ಲ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಓ ಸುದ್ದಿಗೋಷ್ಠಿ ನಿನ್ನೆ ಒಬ್ಬ ಓ, ಏನು ಬಿ ಜೆ ಪಿಯ ಒಬ್ಬ ಮುಖಂಡರು ನಿನ್ನೆ ಅನಂತಪುರದಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಓ, ಒಳ್ಳೆ ಸುದ್ದಿಗೋಷ್ಠಿ ಮಾಡಿದ್ರೆ ನಾವು ಅದನ್ನು ಸ್ವಾಗತ ಕ- ಕ- ಹೇಳ್ತೀವಿ. ಮತ್ತು ಕೆಲವೊಂದು ಮಾತು ಹೇಳಿದ್ದಾರೆ ಅದರಲ್ಲಿ. ಗೌರಿ ಗಣೇಶ ಸಂದರ್ಭದಲ್ಲಿ ಗೌರಿ ಗಣೇಶನ ಬಿಡಬೇಕಾದ್ರೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ವರ್ತನೆ ಮಾಡಬೇಕು ಅಂತ ಹೇಳಿದರು. ಇಂಥವೆಲ್ಲ ಹೇಳಿದ್ರೆ ನಾವು ಕೂಡ ಸ್ವಾಗತಿಸ್ತೀವಿ, ಒಳ್ಳೆ ಮಾತುಗಳದೆಲ್ಲ. ಹಾಗೆಯೇ ಮಾತಾಡ್ತಾ ನಿನ್ನೆ ಅವರು ಶಾಸಕರು ಕೊಟ್ಟಂಥ ಟೀ ಶರ್ಟ್ಸು ಮತ್ತು ಅವರು ಧನ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದಷ್ಟು ಮುಂದೆ ಹೋಗಿ ನಾಲ್ಗೆ ಹರಿಬಿಟ್ಟೆ ಮಾತಾಡಿದ್ದಾರೆ. ಹಡವೆ ದುಡ್ಡು ಹಡವೆ ದುಡ್ಡನ್ನ ಜನಗಳಿಗೆ ಕೊಡ್ತಾ ಇದ್ದಾರೆ, ಟೀ ಶರ್ಟ್ನ ಹಂಚ್ತಾ ಇದ್ದಾರೆ ಅಂತ ಓ, ಸಾಕಷ್ಟು ಇದಾಗೆ ಮಾತಾಡಿದ್ದಾರೆ ಅವರು. ನಾನು ಅವ್ರನ್ನ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ನಾಯಕರುಗಳು ಕೆರೆ ಹಬ್ಬ ಮಾಡಿದಾಗ ಟೀ ಶರ್ಟ್ ಹಂಚ್ಬಿಟ್ಟು ಮತ್ತು ಜನಗಳನ್ನ ಸ್ಕೂಲ್ ಮಕ್ಕಳಿಗೆಲ್ಲ ಟೀ ಶರ್ಟ್ ಹಾಕ್ಬಿಟ್ಟು, ಕಾಲೇಜ್ ಮಕ್ಕಳಿಗೆಲ್ಲ ಟೀ ಶರ್ಟ್ ಹಾಕ್ಬಿಟ್ಟು ಕೆರೆ ಹಬ್ಬ ಮಾಡಿದ್ರಿ, ಅದು ಯಾವ ಹಡವೆ ದುಡ್ಡು? ಹಾಗೆ ನೀವು ಸುದ್ದಿಗೋಷ್ಠಿ ಮಾಡ್ತಾ ಹಡವೆ ದುಡ್ಡು ಬಗ್ಗೆ ನೀವು ಮಾತಾಡ್ತೀರಿ, ನಿಮ್ಮ ನೈತಿಕತೆ ಬಗ್ಗೆ ನಾನು ಪ್ರಶ್ನೆ ಮಾಡಲೇಬೇಕಾಗತ್ತೆ ಹಡವೆ ದುಡ್ಡು ಅಂತ ಬಂದಾಗ. ಯಾಕಂದರೆ ಈ ತಾಲೂಕಿಗೆ ಗೊತ್ತು ನಿಮ್ಮ ಚರಿತ್ರೆ ಎಂಥದ್ದು ಅಂತ. ನೀವು ಯಾವ ಥರ ಬಂದಂಥವ್ರು, ನೀವು ಯಾವ ಮಟ್ಟಕ್ಕಿದ್ರಿ, ಯಾವ ಮಟ್ಟಕ್ಕೆ ಬಂದಿದ್ದೀರಿ, ಹೆಂಗೆ ಬಂದ್ರಿ ಅಂತಕ್ಕಂಥದ್ದನ್ನು. ಒಳ್ಳೆ ರೂಟಲ್ಲಿ ಬಂದರೆ ಸ್ವಾಗತ ಇದೆ, ಖುಷಿ ಪಡ್ತೀವಿ, ಈ ತಾಲೂಕಿನ ಜನತೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆದರೆ ನೀವು ಸೈಕಲಲ್ಲಿ ಸಾಗುವಾನಿ ನಾಟ ಹೊಡೆದಂಥವ್ರು ಮರ್ತಿರ್ಬೇಕೇನೋ, ಬಾವಿನಲ್ಲಿ ಬೀಟೆ ನಾಟನ ಸಾಗುವಾನಿ ನಾಟನೆಲ್ಲ ಮುಚ್ಚಿಟ್ಟು ಸಿಗಾಕೊಂಡು ಅರಣ್ಯ ಇಲಾಖೆಯ ಮೇಲೆ ಕೈ ಮಾಡಿ ಜೈಲಿಗೆ ಹೋದಂಥದ್ದು ನಿಮ್ಮ ಚರಿತ್ರೆ ಎಂಥದ್ದು. ಆ ನಾಟ ಎಲ್ಲ ಮಾರ್ ಮಾರ್ಬಿಟ್ಟು ಬರ್ತಕ್ಕಂಥ ದುಡ್ಡು ಯಾವ ದುಡ್ಡು? ಹಡವೆ ದುಡ್ಡು ಅಲ್ವಾ? ಅದು ನಾವು ಕೇಳಬಾರ್ದಾ? ನಾವು ಕೇಳಬಾರ್ದಾ? ಸಾಗರ ಜನತೆ ಗೊತ್ತಿಲ್ವಾ? ನೀವು ಅಡೂರು ಕೆರೆಯಲ್ಲಿ ಏನು ಕಾಗೋಡ್ ಸಾಹೇಬರು ಒಂದು ಪ್ರಾಜೆಕ್ಟ್ ಮಾಡಿದ್ರು, ನೀರು ಸಂಗ್ರಹ ಮಾಡ್ಬೇಕು ಅಂತ. ಅಲ್ಲಿದ್ದ ಮರಳನ್ನ ಇರುವಕ್ಕಿಗೆ ಸಾಗಿಸಿದ್ರಲ್ಲ, ಅದರಲ್ಲಿ ಬಂದಂಥ ದುಡ್ಡು ಹಡವೆ ದುಡ್ಡು ಅಲ್ವಾ? ಅದು ನಾವು ಕೇಳಬಾರ್ದಾ? ಇವತ್ತು ನೀವು ಗಣೇಶಗೆ ಗೌರಿ ಗಣೇಶ ಕೂರ್ಸಲಿ ದುಡ್ಡು ಕೊಡ್ಬೇಕು, ನಮ್ಮ ಕೈಲಾದ್ರೂ ಸಹಾಯ ಮಾಡ್ತೀವಿ ಅಂತಿರಲ್ಲ, ಆ ಯಾವ ದುಡ್ಡದು?
ನಮ್ದು ಯಾವ್ದಾರು ಆ ಥರದ್ದು ಒಂದು ಯಾವ್ದಾರು ಇದೆಯಾ? ತೋರಿಸ್ತೀರಾ? ನಾವು ನೇರವಾಗಿ ಡಿಬೇಟಿಗೆ ಬರೋಕ್ಕೆ ರೆಡಿ ಇದ್ದೀವಿ, ನಮ್ಮ ಶಾಸಕರು ಬರೋಕ್ಕೆ ರೆಡಿ ಇದ್ದಾರೆ. ಅಡವೆ ದುಡ್ಡು ಅಂತ ಹೇಳಿದ್ದಕ್ಕಾಗಿ ನೀವು ಮಾತಾಡ್ತಾ ಇದ್ದೀವಿ. ನಾರ್ಗೋಡಲ್ಲಿ ಐವತ್ತು ಎಕರೆ ಜಮೀನಿಗೆ ಬೇಲಿ ಹಾಕಿ ತಂತಿ ಬೇಲಿ ಮಾಡಿ ಅದರಲ್ಲಿರ್ತಕ್ಕಂಥ ಮರಗಳನ್ನೆಲ್ಲ ಸಾಗಿಸಿದ್ರಲ್ಲ, ಆಮೇಲೆ ಕಾಗೋಡ್ ಸಾಹೇಬರಿಂದ ಚೀಮಾರಿ ಹಾಕ್ಸ್ಕೊಂಡು ಊರ ಜನತೆಗಾಗಿ ಆ ಜಾಗ ಬಿಟ್ಬಿಟ್ಟು ಕದ್ದಿರೋ ಜಾಗ ಅಂತ ಗೊತ್ತಾದ ಮೇಲೆ ಎಲ್ಲರ ಹತ್ರ ಉಗಿಸ್ಕೊಂಡು ಬಂದ್ರಲ್ಲ, ಅದ್ಯಾವ ದುಡ್ಡು? ಆ ಮರದ್ದು ಅಡವೆ ದುಡ್ಡಲ್ವಾ? ಮಲ ಮಲಂದೂರು ಕಸ ವಿಲೇವಾರಿ ಘಟಕದ ಜಾಗ ನುಂಗಕ್ಕೆ ಹೊರಟಿದ್ರಲ್ಲ, ಅನಂಪುರದಲ್ಲಿ ಎಷ್ಟು ಏನು ಸರ್ಕಾರಿ ಜಾಗನ ಸೈಟ್ ಮಾಡ್ಬಿಟ್ಟು ಮಾರಿದ್ದೀರಿ, ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಯಾರ್ಯಾರಿಗೆ ಮಾಡಿಸ್ಕೊಟ್ಟಿದ್ದೀರಿ ನಮಗೆ ಗೊತ್ತಿಲ್ವಾ? ಅದ್ರಲ್ಲಿ ಬಂದಿರೋ ದುಡ್ಡು ಅಡವೆ ದುಡ್ಡು ಅಲ್ವಾ? ಈ ಮಿಸ್ಟರ್ ಹೇಳ್ಬೇಕಲ್ಲ, ನಮ್ಮ ನಾಯಕರ ಬಗ್ಗೆ ಅಡವೆ ದುಡ್ಡು ಹಂಚ್ತಾರೆ, ಟೀ ಶರ್ಟ್ ಕೊಡ್ತಾರೆ, ಟೀ ಶರ್ಟ್ನ ಹಿಂಗೆ ತೋ ತೋರ್ಸೋದು, ಮುಂದೆ ಗಣೇಶ ಹಿಂದೆ ಇವ್ರ ಫೋಟೋ ಇದೆ ಅಂತ ಕೊಡಿ ನೀವು. ಅಲ್ಲೇನು ಬಿ ಜೆ ಪಿಯವರಿಗೆ ಕರೆದು ಕೊಟ್ಟಿದ್ದಾರ, ಕಾಂಗ್ರೆಸ್ ಅವ್ರಿಗೆ ಕರೆದು ಕೊಟ್ಟಿದ್ದಾರ, ಜೆ ಡಿ ಎಸ್ ಅವ್ರಿಗೆ ಕರೆದು ಕೊಟ್ಟಿದ್ದಾರ? ಹಂಗಂತ ಬರೀ ಏನೋ ಜಾತಿ ಕುಲ ನೋಡ್ಬಿಟ್ಟು ಕೊಟ್ಟಿದ್ದಾರ? ಪಕ್ಷ ಇಲ್ಲ, ಜಾತಿ ಕುಲ ಇಲ್ಲ, ಧರ್ಮ ಇಲ್ಲ, ಯಾರೇ ಬಂದರೂ ಯಾ ಎಲ್ಲರೂ ಕೂಡ ಸೇರಿಸ್ಬಿಟ್ಟು ಗಣೇಶನ ಪೂಜೆ ಮಾಡ್ತಾರೆ. ಸರ್ವ ಧರ್ಮದವರು ಪೂಜೆ ಮಾಡ್ತಾರೆ ಗಣೇಶನ, ವಿಘ್ನ ವಿನಾಶಕ ಅಂತ. ಯಾರು ಬಂದರೂ ಕೂಡ ಖುಷಿಯಿಂದ ನನ್ನ ಕೈಲಾದಷ್ಟು ಸಹಾಯ ತಗೊಳ್ರಪ್ಪ, ನೀವು ಮಾಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಕ್ಷೇತ್ರದ ಜನತೆ ಚೆನ್ನಾಗಿರ್ಬೇಕು, ಖುಷಿಯಾಗಿ ಹಬ್ಬ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದುಡ್ಡು ಕೊಟ್ಟಿದ್ದಾರೆ. ತನ್ನ ಕೈಲಾದಷ್ಟು ಶಕ್ತಿ ಆಯ್ತು ತಗೊಳ್ರಪ್ಪ ಅಂತ. ಅವ್ರು ಕೊಡ್ತಕ್ಕಂಥದ್ದು ಇವತ್ತಿಂದ ನಿನ್ನೆಯಿಂದ ಅಲ್ಲ, ಹದಿನೈದು ಇಪ್ಪತ್ತು ವರ್ಷದಿಂದ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಎಷ್ಟು ಜನ ಗಣೇಶನ ಕೂರ್ಸೋರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಕ್ರೀಡೆಗಳಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಎಷ್ಟು ಜನ ಬಡವರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಹಾಸ್ಪಿಟ್ಲು ಇದ್ದಂಥವ್ರಿಗೆ ಕೊಟ್ಟಿದ್ದಾರೆ. ಅದು ಶಾಸಕರ ಚರಿತ್ರೆ, ಶಾಸಕರ ಗುಣ. ಅದು ನೀವು ಅವರನ್ನ ಹಡವೆ ದುಡ್ಡು ಕೊಡ್ತಾರೆ ಅಂತ ಹೇಳ್ತೀರಿ, ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಿ. ನಾವು ಅಭಿವೃದ್ಧಿ ಬಗ್ಗೆ ಮಾತಾಡೋಕ್ಕೆ ರೆಡಿ ಇದ್ದೀವಿ. ನಮಗೆ ಗೊತ್ತಿದೆ ಎಷ್ಟು ಕೋಟಿ ದುಡ್ಡು ಬಂದಿದೆ ಈ ಕ್ಷೇತ್ರಕ್ಕೆ, ಈಗ ಎಷ್ಟು ಮತ್ತೆ ಬಂದಿದೆ, ಈಗ ಎಷ್ಟು ಕ್ರಿಯಾಯೋಜನೆ ರೆಡಿ ಇದೆ ಅನ್ನೋದು. ಬರ್ರಿ ನೀವು ನೇರವಾಗಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ. ನಿಮ್ಮ ಲೀಡ್ರು ಮಾಡಿದ್ರಲ್ಲ, ಊರ್ ಮುಂದೆ ನೂರು ಮೀಟ್ರು ರೋಡ್ ಹಾಕ್ಬಿಟ್ಟು ಎಲ್ಲ ಊರಿಗೂ ರಸ್ತೆ ಕೊಟ್ಬಿಟ್ಟಿದ್ದೀನಿ. ಚುನಾವಣೆಗೆ ಮೊದಲೇ ಒಂದು ಬ್ಯಾಲೆಟ್ ಯಾವುದು ಒಂದು ಬುಕ್ಲೆಟ್ ಮಾಡಿದ್ರು, ಈ ಊರಿಗೆ ರಸ್ತೆ ಕೊಟ್ಟಿದ್ದೀನಿ, ಈ ಊರಿಗೆ ರಸ್ತೆ ಕೊಟ್ಟಿದ್ದೀನಿ ಅಂತ. ಎಷ್ಟೆಷ್ಟು ಮೀಟ್ರ್ ಕೊಟ್ಟಿದ್ರಿ ಸ್ವಾಮಿ? ಐವತ್ತು ಮೀಟ್ರು, ನೂರು ಮೀಟ್ರು. ಇವತ್ತು ಆ ರಸ್ತೆಗಳ ಕತೆ ಏನಾಗಿದೆ? ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀರಿ, ನಾಲ್ಗೆ ಹರಿಬಿಡ್ತೀರಿ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನೀವು ಮೂರರಿಂದ ನಾಲ್ಕು ಲಕ್ಷ ದುಡ್ಡು ಕೊಟ್ಬಿಟ್ಟು ಸೋತ್ರಲ್ಲ, ಒಬ್ಬೊಬ್ರಿಗೆ ಕೊಟ್ಟಿದ್ರಿ ಡೆಲಿಗೇಟ್ಸ್ಗೆ. ಅದ್ಯಾವ ದುಡ್ಡು? ಕಡಿಮೆ ದುಡ್ಡಲ್ವಾ? ಆ ದುಡ್ಡು ದುಡ್ಡು ತಂದಿರೋ ದುಡ್ಡು ಕೊಡ್ತೀರಾ ನೀವು? ಕೊಟ್ಟಿದ್ರಾ? ಆ ಮೂರು ನಾಲ್ಕು ಲಕ್ಷ ಕೊಟ್ಬಿಟ್ಟು ಅದು ಸೋತ್ರಲ್ಲ, ಆ ಹೊಟ್ಟೆವ್ರಿಗೆ ತಾನೇ. ಈಗ ಇಡೀ ತಾಲೂಕಲ್ಲಿ ಬಿ ಜೆ ಪಿ ಇರ್ಬೋದು, ಯಾವ ಯಾವುದೇ ಲೀಡರ್ ಆಗಿರ್ಬೋದು, ಇಡೀ ತಾಲೂಕಿನ ಲೀಡರ್ಗಳು ಯಾರು ಗಣೇಶನಿಗೆ ಕೊಡ್ತಕ್ಕಂಥದ್ದನ್ನ ಹಣ ಆಗಲಿ, ಟೀ ಶರ್ಟ್ ಆಗಲಿ, ಮತ್ತೊಂದು ಮತ್ತೊಂದು ಏನು ಮಾಡ್ತಾರೆ, ಎಲ್ಲರೂ ಎಲ್ಲ ಪಕ್ಷರು ಕೊಡ್ತಾರೆ. ಅದರಲ್ಲೂ ಶಾಸಕರು ಕೊಟ್ಟಿದ್ದಾರೆ, ಯಾರು ಕೂಡ ಚಕಾರೆತ್ತಿಲ್ಲ, ಯಾರು ಕೂಡ ಮಾತಾಡಿಲ್ಲ. ಬಿ ಜೆ ಪಿಲಿ ಇರ್ತಕ್ಕಂಥವ್ರು ಕೂಡ ಯಾರು ಮಾತಾಡಿಲ್ಲ. ಆದರೆ ನೀನೊಬ್ಬ ಆ, ಮಾತಾಡ್ತಿಲ್ಲಣ್ಣ. ಆ ನಿನಗೇನು ನೈತಿಕತೆ ಇದೆ? ಆ ನಿನ್ನ ಹಿಸ್ಟ್ರಿ ನಮಗೆ ಗೊತ್ತಿಲ್ವಾ? ನೀನು ಯಾವ ಯಾವ ಥರ ಜಿಲ್ಲಾ ಪಂಚಾಯತಿ ಇದ್ದಾಗ ಎಷ್ಟೆಷ್ಟು ಬೋರ್ ಹೊಡ್ಸ್ಬಿಟ್ಟು ಎಷ್ಟೆಷ್ಟು ಅಡಿ ಹೊಡ್ಸಿದಿ ಅಂತ ಲೀಸ್ಟ್ ಕೊಡ್ಲಾ? ಇಡೀ ತ್ಯಾಗರ್ತಿ ಮತ್ತು ಹಿರೇಬಿಲ್ಗುಂಜಿ ಭಾಗದಲ್ಲಿ ನೀನು ಬೋರ್ ಹೊಡ್ಸಿದ್ದು ತೋರಿಸ್ಲ ನಾನು, ಯಾವ್ಯಾವ ಥರ ಹೊಡ್ಸಿದಿ, ಎಷ್ಟೆಷ್ಟು ಅಡಿ ಹೊಡ್ಸಿದಿ ಅಂತ, ಯಾವ ಎಷ್ಟೆಷ್ಟು ಬಿಲ್ ಮಾಡಿದಿ ಅಂತ. ಜಾತಕ ಜಾತಕ ಬರೀತಿ ಬೇಕಾದ್ರೆ ನಿಂದನ್ನು. ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ, ಏನು ನೈತಿಕತೆ ಇದೆ ನಿನಗೆ? ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕಿರಿಕಿ ಹೋದ್ನಲ್ಲ, ಅವ್ರದೇ ಪಕ್ಷದವ್ರ ಮೇಲೆ ಇವನು ಗಲಾಟೆ ಮಾಡಿಸಿದ್ನಲ್ಲ, ದುಡ್ಡು ಕೊಡ್ದೇನೆ ಗಲಾಟೆ ಮಾಡ್ತಾನೆ ಹೊಟ್ಟೆಯವರಿಗೆ. ಹಾ ನಾಚಿಕೆ ಆಗಲ್ವಾ ನಿನಗೆ? ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ. ಹಬ್ಬ ಇದು, ನಾಡ ಹಬ್ಬ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಸೇರಿ ಗಣೇಶ, ಅದರಲ್ಲೂ ಗಣೇಶನ ಹಬ್ಬ ಅಂದರೆ ಇಡೀ ಅದಕ್ಕೊಂದು ಇತಿಹಾಸ ಇದೆ. ಎಷ್ಟೋ ಜನ ಮುಸ್ಲಿಮರು ಕೂರಿಸ್ತಾರೆ, ಕ್ರಿಶ್ಚಿಯನ್ ಇದರಲ್ಲಿ ಗಣೇಶನ ಪೂಜೆ ಮಾಡ್ತಾರೆ, ಹಿಂದೂಗಳು ಮಾಡ್ತಾರೆ, ಸರ್ವ ಧರ್ಮದವ್ರು ಮಾಡ್ತಾರೆ ಗಣೇಶನ. ಎಲ್ಲರೂ ಯಾವ ಪಕ್ಷ ಭೇದ ಬೇಡ, ಅಲ್ಲಿ ಯಾವ ಜಾತಿ ಧರ್ಮ ಬೇಡ, ಎಲ್ಲರೂ ಕೂಡ ಮಾಡ್ತಾರೆ. ಎಲ್ಲರೂ ಖುಷಿಯಾಗಿರ್ಬೇಕು, ಪೂಜೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಟೀ ಶರ್ಟ್ ಮಾಡಿಕೊಟ್ರೆ ನೀನು ಅವ್ರಿಗೆ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ, ಗಲಾಟೆ ಬರುತ್ತೆ ಅಲ್ಲಿ ಪಕ್ಷದವರು. ಅವ್ರು ಬೇಡ ಸ್ವಾಮಿ, ನೀವು ಯಾರು ಖುಷಿಯಾಗಬೇಕೋ ಯಾರು ಬೇಕೋ ಅವ್ರು ಟೀ ಶರ್ಟ್ ಹಾಕೋತಾರೆ, ಯಾರು ಬೇಕೋ ಅವ್ರು ಬಿಡ್ತಾರೆ. ಕೊಡೋದು ನನ್ನ ಕರ್ತವ್ಯ, ನೀನು ಕೊಡು, ಯಾರು ಬೇಡ ಅಂದರೆ? ನೀನು ಟೀ ಶರ್ಟ್ ಬರೋ ಕೊಡು, ಯಾವ್ದಾದ್ರು ಕೊಡು, ದುಡ್ಡಾರು ಕೊಡು, ಏನಾದ್ರು ಮಾಡು, ಯಾರು ಬೇಡ ಅಂದಾರಪ್ಪ ನಿನ್ನ? ಅದನ್ನ ಹೇಳ್ತಲ್ಲ, ಕುಣಿಯಕ್ಕಾಗದವನಿಗೆ ನೆಲಡೋಕಂತೆ. ಒಬ್ಬರು ಮಾಡೋದನ್ನ, ಒಬ್ಬರನ್ನ ಒಬ್ಬರ ಒಂದು ಬೆಳವಣಿಗೆನ ಸಹಿಸ್ಬೇಕಂತೆ. ಆ ಗುಣ ಇಲ್ಲ.
ಇನ್ನು ಇತಿಹಾಸನೇ ಅಂಥದ್ದು. ಈ ಹಿಂದೆ ಕಾಂಗ್ರೆಸ್ಸಲ್ಲಿದ್ದಾಗೂ ಅಷ್ಟೇನೆ, ಅನಂತಪುರ ಹೋಬಳಿ ಅಂದ ತಕ್ಷಣ ಏ ನಮ್ಮದೇ ಅಂತ ಬ- ಬದುಕ್ತಾ ಇದ್ದೆ. ಇವತ್ತೇನಾಗಿದೆ ಕತೆ? ಎಲ್ಲರೂ ಇದ್ದಾರೆ, ಎಲ್ಲರೂ ಲೀಡ್ರೆ, ಒಬ್ಬನೇ ಅಂತ ಅಲ್ಲ. ಎಲ್ಲರೂ ಸೇರಿದ್ರೆ ಚುನಾವಣೆ ಆಗೋದು, ಎಲ್ಲರೂ ಸೇರಿದ್ರೆ ಪಕ್ಷ ಆಗೋದು, ಎಲ್ಲರೂ ಇದ್ರೇ ಲೀಡರ್ಶಿಪ್ ಬರೋದು. ಯಾರೊಬ್ಬರಿಂದ ಯಾರು ಗೆಲ್ಲಲ್ಲ, ಯಾವ ಒಬ್ಬರಿಂದ ಏನೂ ಆಗಲ್ಲ. ಇಂಥ ನಾನು ನಾನು ಅಂತ ಸಾಕಷ್ಟು ಜನ ಮಣ್ಣಾಗಿದ್ದಾರೆ ಇಲ್ಲಿ. ಅದನ್ನು ಬಿಟ್ಟು ಈ ಶಾಸಕರು ಈ ತಾಲೂಕಿನ ಪ್ರಥಮ ಪ್ರಜೆ, ಅವ್ರು ಹೆಂಗೆ ಮಾತಾಡಬೇಕು, ಯಾವ ಪದ ಬಳಕೆ ಮಾಡಬೇಕು ಅನ್ನೋದನ್ನ ಕಲಿಬೇಕು. ಜನಗಳು ನೋಡಾದ್ರೂ ಕಲಿಬೇಕು. ಸಾಕಷ್ಟು ಜನ ಸುಸಂಸ್ಕೃತರಿದ್ದಾರಪ್ಪ ಅನಂತಪುರದಲ್ಲಿ. ಅದನ್ನು ಹೇಳ್ತಾರಲ್ಲ, ಈ ಮ್, ಊರಲ್ಲಿ ಆ, ಏನಪ್ಪ, ಒಂದು ತೋಟದಲ್ಲಿ ನೂರಾರು ಫಲ ಕೊಡೋ ಗಿಡ ಇದ್ರೆ ಸೆಂಟ್ರಲ್ ಯಾವ್ದಾರ ಒಂದು ಈ ಈ ವಿಷದ ಗಿಡ ಹುಡ್ಕೊಳ್ಳುತ್ತಂತೆ. ಅದು ಅದು ಹಂಗೇನೆ, ಅದು ಆ ಥರ ಇದು ಇಲ್ಲಿ ವಿಷದ ಬಳ್ಳಿ ಥರ. ಒಳ್ಳೆ ಬುದ್ಧಿನ ಈ ಗಣೇಶನ ಹಬ್ಬದಲ್ಲಾದ್ರೂ ಹೇಳ್ತೀನಿ, ಈ ಭಗವಂತ ಗಣೇಶನೇ ಇನ್ಮೇಲಾದರೂ ಸುಸಂಸ್ಕೃತವಾಗಿರೋದಕ್ಕೆ ಒಳ್ಳೆ ಬುದ್ಧಿನ ಕೊಟ್ಟು ಒಳ್ಳೆ ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ನಡೆಯೋದನ್ನ ಕಲೀರಿ. ಯಾರೋ ದೂಷಣೆ ಮಾಡಿಬಿಟ್ಟು ಲೀಡರ್ಶಿಪ್ ಬರಲ್ಲ. ಜನಗಳ ಜೊತೆ ಬೆರೀರಿ, ಜನಗಳ ಜೊತೆ ಹೋಗ್ರಿ. ಒಳ್ಳೆ ರೀತಿಯಲ್ಲಿ ಇದ್ದಾಗ ಮಾತ್ರ ಲೀಡರ್ಶಿಪ್ ಬರ ಬರೋದು. ಯಾರೋ ನಾಯಕರುಗಳನ್ನ ಬೈದಾಗ, ಇನ್ನೊಬ್ಬರನ್ನ ತೆಗಳಿದಾಗ ನಾವು ಲೀಡರ್ ಆಗ್ಬಿಡ್ತೀವಿ, ಇನ್ನೊಂದು ಆಗ್ತೀವಿ ಅನ್ನೋದನ್ನ ಮರ್ತ್ಬಿಡ್ಬೇಕು. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀರಿ, ಬರ್ರಿ ನಾಳೆ ಅಭಿವೃದ್ಧಿ ಬಗ್ಗೆ ನಾವು ರೆಡಿ ಇದ್ದೀವಿ. ಎಷ್ಟು ಅದು ಅನುದಾನ ಬಂದಿದೆ, ಎಷ್ಟು ಅನುದಾನನ ಎಲ್ಲೆಲ್ಲಿ ಹಂಚಿಕೆ ಆಗಿದೆ ಅನ್ನೋದನ್ನ ನಾವು ಲೀಸ್ಟ್ ಕೊಡಕ್ಕೆ ರೆಡಿ ಇದ್ದೀವಿ. ಅದನ್ನ ಮಾಡಿ ಬೇಕಾದ್ರೆ. ಇಂಥ ರಸ್ತೆ ಆಗಿಲ್ಲ ಅದು ಮಾಡಿ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡಿ, ಏ ಇಂಥ ಇದು ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ರಿ, ನಿಮ್ಮ ಹಕ್ಕದು, ಅದು ಬೇಡ ಅಂತ ಹೇಳಲ್ಲ ನಾವು. ಶಾಸಕರನ್ನ ಕೇಳ್ಬೇಕು ನೀವು, ಅದನ್ನ ಹಕ್ಕು ನಿಮ್ಮದು. ಆದರೆ ಅದನ್ನ ಬಿಟ್ಬಿಟ್ಟು ಟೀ ಶರ್ಟ್ ಕೊಟ್ಟರು, ದುಡ್ಡು ಕೊಟ್ಟರು, ಕಡಿಮೆ ದುಡ್ಡು, ಇಂಥದನ್ನೆಲ್ಲ ಇವತ್ತಿಗೆ ಬಿಡಬೇಕು. ಇಲ್ಲ ಅಂದರೆ ನಾವು ಕೂಡ ಗೊತ್ತಿದೆ, ನೀವೇನೋ ಹೋರಾಟ ಮಾಡ್ತೀವಿ, ನಾವು ನಾವು ಸ್ಟ್ರೈಕ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಮಾಡ್ರಿ ನೋಡೋಣ, ಯಾರು ಬೇಡ ಅಂತಾರೆ? ಯಾವುದಕ್ಕೆ ಮಾಡಿ? ರಸ್ತೆ ಆಗ್ಬೇಕು ಅಂತ ಮಾಡಿ, ಜನಗಳಿಗೆ ಸರ್ಕಾರಿ ಸೌಲಭ್ಯಗಳು ಸಿಗ್ಬೇಕಂತ ಮಾಡಿ, ಈ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಬೇಕು ಅನ್ನೋದ್ರ ಬಗ್ಗೆ ನೀವು ಹೋರಾಟ ಮಾಡಿ, ಅಪೋಸಿಷನ್ ಪಕ್ಷದಲ್ಲಿದ್ದಂಥವ್ರು. ಅದನ್ನ ಬಿಟ್ಬಿಟ್ಟು ಟೀ ಶರ್ಟ್ ಕೊಟ್ರು ಅಂತ ಹೋರಾಟ ಮಾಡ್ತಾನಂತೆ ಇವನು. ಯಾರು ಇವನು? ಹಾಂ, ಜನಗಳಿಗೆ ದುಡ್ಡು ಸಹಾಯ ಮಾಡೋದಂತ ಹೋರಾಟ ಮಾಡ್ತಾನಂತೆ. ಇವತ್ತಿಂದ ಹೇಳ್ತಾ ಇದ್ದೀನಿ, ಒಳ್ಳೆ ರೀತಿಯಲ್ಲಿ ಹೋಗ್ರಿ, ಒಳ್ಳೆ ರೀತಿಯಲ್ಲಿ ಇರಿ, ಅದ್ರ ಬಗ್ಗೆ ಯಾರೂ ಚಕ್ಕರ ಎತ್ತಲ್ಲ, ಸುಸಂಸ್ಕೃತರಾಗಿರ್ರಿ ಅಂತ ಈ ಮಾಧ್ಯಮ ಮುಖಾಂತರ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಿನ್ನೆ ದಿವಸ ಈ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಕೆಲವು ಬಿ ಜೆ ಪಿ ಮುಖಂಡರು ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಗೋಪಾಲಕೃಷ್ಣ ಬೇಳೂರವ್ರು ಕೊಟ್ಟಿರ್ತಕ್ಕಂಥ ಟೀ ಶರ್ಟ್ ಬಗ್ಗೆ ಒಂದು ಕೊಂಕನ್ನು ತೆಗೆದಿದ್ದಾರೆ, ಅದನ್ನು ಖಂಡಿಸ್ತೀನಿ. ರತ್ನಾಕರ್ ಅವರಿಗೆ ಹೇಳೋದೇನಪ್ಪ ಅಂತಂದರೆ, ನೋಡಿ, ಈ ಸಮಾಜಕ್ಕೆ, ಸಾರ್ವಜನಿಕ ಕ್ಷೇತ್ರಕ್ಕೆ ನೀವೇನಾರು ಗುರ್ತಾಗಿದ್ದೀರಾ, ನಿಮ್ಮನ್ನ ಜನ ಗುರುತಿಸಿದಾರ ಅಂತಂದರೆ ಅದು ಗೋಪಾಲಕೃಷ್ಣ ಬೇಳೂರವರ ಭಿಕ್ಷೆ. ಯಾಕಂದರೆ ನೀವು ತಾಲೂಕ್ ಪಂಚಾಯತ್ ಮೆಂಬರ್ ಆದಾಗಲೂ ಮಾನ್ಯ ಗೋಪಾಲಕೃಷ್ಣ ಬೇಳೂರವ್ರು ಮಾಡಿದ್ದಾರೆ ಸಮಾಜವಾದಿ ಪಾರ್ಟಿಯಿಂದ. ನೀವು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗಲೂ ಎಷ್ಟು ಓಟಿಂದ ಗೆದ್ದಿದ್ರಿ ಅಂತ ನಿಮಗೆ ಗೊತ್ತಿದೆ. ಅವತ್ತು ನಿಮ್ಮ ಕೈ ಹಿಡಿದವ್ರು ಯಾರು ಅನ್ನೋದು ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಒಬ್ಬರು ಶಾಸಕರು ಬಂದ್ಬಿಟ್ಟು ಎಷ್ಟು ಓಟ್ ಹಾಕ್ಸೋದಕ್ಕೆ ಸಾಧ್ಯ, ಎಷ್ಟು ದುಡ್ಡು ಕೊಟ್ಟರು ಏನು ಅಂತಕ್ಕಂಥದ್ದು ನೀವೇ ಆತ್ಮಾವಲೋಕನ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಅವರ ಒಂದು ಕೃಪಾ ಕಟಾಕ್ಷದಿಂದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಆದಂಥವ್ರು ನೀವು ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ಮಾತಾಡ್ತೀರಿ ಅಂತಂದ್ರೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನು ಕೇಳಬೇಕಾಗುತ್ತೆ. ಎರಡನೇದಾಗಿ ಟೀ ಶರ್ಟ್ಗಳು ಟೀ ಶರ್ಟ್ಗಳು ಗೋಪಾಲಕೃಷ್ಣ ಬೇಳೂರವರೇ ಸ್ವತಃ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದಲ್ಲ. ನಾಲ್ಕಾರು ಸಂಘದವ್ರು ಬಂದ್ಬಿಟ್ಟು, ಅಣ್ಣ ಈ ಸರಿ ಒಂದು ಟೀ ಶರ್ಟ್ ಕೊಡ್ರಣ ಏನಾರು ಒಂದು ಅಂತ ಅವ್ರು ಕೇಳಿದಾಗ, ಬರೇ ಮೂರ್ನಾಲ್ಕೈದು ಸಂಘ ಯಾರು ಕೇಳಿದ್ರು ಅವ್ರಿಗೆ ಮಾತ್ರ ಕೊಡೋದಕ್ಕಾಗಲ್ಲ, ಕೊಟ್ಟ ಮೇಲೆ ಎಲ್ರಿಗೂ ಕೊಡಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ ನಾಲ್ಕಾರು ಸಾವಿರ ಜನರಿಗೆ ಇವತ್ತು ಕೊಟ್ಟಿದ್ದಾರೆ. ಅದು ನಿಮಗೆ ರತ್ನಾಕರ ಹೊನಗೋಡವರೇ ಲೀಸ್ಟ್ ಕೊಡ್ತೀನಿ, ಬಿ ಜೆ ಪಿ ಮುಖಂಡರು ಯಾರ್ಯಾರು ಬಂದಿದ್ರು ಟೀ ಶರ್ಟ್ ಒಯ್ಯೋದಕ್ಕೆ, ಯಾವ್ಯಾವ ಬೂತ್ ಅಧ್ಯಕ್ಷರು ಬಂದಿದ್ರು, ಯಾವ್ಯಾವ ಊರಿಂದ ಬಂದಿದ್ರು ಅಂತೇಳಿ. ನಾನು ಅಲ್ಲಿ ಪಕ್ಷ ಪಾರ್ಟಿ ತರೋದಿಲ್ಲ, ನೀವು ತಂದಿರೋದಕ್ಕಾಗಿ ಹೇಳಬೇಕಾಗುತ್ತೆ. ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಬಂದು ಬೇಳೂರವ್ರ ಹತ್ರ ಧನ ಸಹಾಯ ಇರ್ಬೋದು ಅಥವಾ ಟೀ ಶರ್ಟ್ಗಳನ್ನಿರ್ಬೋದು, ಎರಡನ್ನೂ ತೊಗೊಂಡು ಬಂದಿರತಕ್ಕಂಥದ್ದು. ಮತ್ತೆ ಗೋಪಾಲಕೃಷ್ಣ ಅವರಾಗಲಿ ಅಥವಾ ಕಾಂಗ್ರೆಸ್ ಪಕ್ಷದವರಾಗಲಿ ನೀವು ಬನ್ನಿ ನೀವು ಬನ್ನಿ ಅಂತ ನಾವು ಯಾರನ್ನು ಒತ್ತಾಯ ಮಾಡಿ ಮನೆ ಹತ್ರ ಕರ್ಕೊಂಡು ಬಂದಿದ್ದಲ್ಲ. ಅವ್ರ ಮನೆಗೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಕೂಡ ಬಂದ್ಬಿಟ್ಟು ಸಹಾಯ ಕೇಳಿದಾಗ ಅವರ ಜನ್ಮದತ್ತ ಗುಣ ಏನು ಎಲ್ರಿಗೂ ಸಹಾಯ ಮಾಡಬೇಕು ಅಂತಿತ್ತು, ಆ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದ್ದಾರೆ. ನೀವು ಅದರಲ್ಲಿ ಕೊಂಕು ಹುಡುಕ್ತಾ ಇರ್ತಕ್ಕಂಥದ್ದು ಖಂಡನೀಯ. ಎರಡನೇದಾಗಿ ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ. ಯಾಕಂದರೆ ಈ ಬಿ ಜೆ ಪಿಯವರು ಕೆಲವು ಸಂದರ್ಭಗಳನ್ನು ಲಾಭಕ್ಕೆ ಪಡೆಯುವಂಥದ್ದಿರುತ್ತೆ, ಈ ಹಬ್ಬ, ಹಿಂದುತ್ವ ಈ ಥರದವನ್ನ.
ಈ ರತ್ನಾಕರ್ ಅವರ ಪ್ರೆಸ್ ಮೀಟಿನ ಕಂಟೆಂಟ್ ನೋಡಿದ್ರೆ ನನಗೆ ಈ ಗಣಪತಿ ಹಬ್ಬದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇನ್ನೇನು ಮುಂಬರುವ ದಿನಗಳಲ್ಲಿ ಚುನಾವಣೆ ಮತ್ತೊಂದು ಮಗದೊಂದು ಬರೋದ್ರಿಂದ ಯಾವುದಾದ್ರೂ ಗಲಾಟೆ ಮಾಡಿಸೋ ಸಾಧ್ಯತೆಯೂ ಇದೆ. ಯಾಕಂದ್ರೆ ಗಣಪತಿ ಸಂಘಗಳಲ್ಲಿ ಗಲಾಟೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವರೇ ಹೇಳಿದ್ದಾರೆ. ಹೇಳಿ ಕೇಳಿ ರತ್ನಾಕರ್ ಅವರೇ, ನಿಮ್ಮ ಹಿನ್ನೆಲೆ ನೋಡಿದ್ರೆ ಎಷ್ಟು ಎಫ್ ಐ ಆರ್ ಆಗಿದ್ದಾವೆ, ಏನು ಎಂಥದ್ದು ಇದನ್ನೆಲ್ಲ ನೋಡಿದ್ರೆ ಒಂದು ಕ್ರಿಮಿನಲ್ ಹಿನ್ನೆಲೆ ಅಂತಲೇ ಹೇಳ್ಬೇಕಾಗುತ್ತೆ. ಹಾಗಾಗಿ ಪೊಲೀಸ್ನವರು ರತ್ನಾಕರ್ ಮತ್ತು ಅವರ ಸಹಚರರ ಮೇಲೆ ಒಂದು ಕಣ್ಣನ್ನು ಇಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಈ ಮೂಲಕ ಪೊಲೀಸ್ ಇಲಾಖೆಗೂ ಹೇಳ್ತೀನಿ. ಮತ್ತು ಸಾರ್ವಜನಿಕರಿಗೂ, ಈ ಕ್ಷೇತ್ರದ ಈ ಹೋಬಳಿಯ ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪ ಅಂತಂದರೆ, ಆ ರೀತಿ ಕಿಡಿಗೇಡಿಗಳ ಮಾತಿಗೆ ಯಾವುದಕ್ಕೂ ಸೊಪ್ಪು ಹಾಕ್ದತಿ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ, ಶಾಂತಿಯಿಂದ, ತುಂಬ ಸಂತೋಷದಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು. ಈ ಕ್ಷೇತ್ರದ ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.